ಮಕ್ಕಂದೂರು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮತದಾರರ ಸಾಕ್ಷರತಾ ಸಂಘದ ವತಿಯಿಂದ ವಿದ್ಯಾರ್ಥಿ ಆಡಳಿತ ಮಂಡಳಿಯ ಚುನಾವಣೆ ನಡೆಯಿತು. ಚುನಾವಣಾ ಘೋಷಣೆಯೊಂದಿಗೆ ಪ್ರಾರಂಭವಾದ ಚುನಾವಣಾ ಪ್ರಕ್ರಿಯೆ ನೈಜ ಚುನಾವಣೆಯಂತೆ ನಡೆಯಿತು. ಪರಿಷ್ಕೃತ ಮತದಾರರ ಪಟ್ಟಿ, ಮತದಾರರ ಗುರುತಿನ ಚೀಟಿ, ಮತಯಂತ್ರ, ಚುನಾವಣಾಧಿಕಾರಿಗಳ ನೇಮಕ ಇವೆಲ್ಲವನ್ನ ಸಿದ್ಧ ಮಾಡಿಕೊಳ್ಳಲಾಗಿತ್ತು. ಈ ಬಾರಿಯ ಚುನಾವಣೆಯಲ್ಲಿ ಇದುವರೆಗೆ ಬಳಸ್ತಾ ಇದ್ದ ಮತಪೆಟ್ಟಿಗೆ, ಮತಚೀಟಿಗಳ ಬದಲು ಮೊಬೈಲ್ನಲ್ಲಿ ಮತಯಂತ್ರಗಳನ್ನು ಬಳಸಿ ಮಕ್ಕಳು ಮತ ಚಲಾವಣೆ ಮಾಡಿದ್ದು ವಿಶೇಷವಾಗಿತ್ತು. ಒಂದು ಮೊಬೈಲನ್ನು E V M voting machine ballot unit ಆಗಿ, ಮತ್ತೊಂದು ಮೊಬೈಲನ್ನು ಕಂಟ್ರೋಲ್ ಯೂನಿಟ್ ಆಗಿ ಬಳಸಲಾಯಿತು. ನಂತರ ಮತ ಎಣಿಕೆಯು ವೋಟಿಂಗ್ ಮೆಷಿನ್ನಲ್ಲೇ ನಡೆಯಿತು. ಮತ ಎಣಿಕೆಯ ಬಳಿಕ ಶಾಲಾ ನಾಯಕನಾಗಿ ಅಕ್ಷಯ್ ಕುಮಾರ್, ನಾಯಕಿಯಾಗಿ ಜ್ಯೋತಿ ಆಯ್ಕೆಗೊಂಡರು. ಚುನಾವಣಾ ಆಯುಕ್ತರಾಗಿ ಶಾಲಾ ಮುಖ್ಯ ಶಿಕ್ಷಕರಾದ ಹರಿಣಾಕ್ಷಿ ಅವರು ಕಾರ್ಯನಿರ್ವಹಿಸಿದರು. ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕಿ ಆರ್ ಗೀತಾ ಸಂಚಾಲಕರಾಗಿ, ಶಿಕ್ಷಕಿ ಲೀಲಾವತಿ ಅವರು ಪಿಆರ್ಒ, ಎಪಿಆರ್ಒ ಆಗಿ ವನಜಾಕ್ಷಿ ಪ್ರಮೀಳಾ ಅವರು ಕಾರ್ಯನಿರ್ವಹಿಸಿದರು.
ಹೋಗ್ಬಾ.
ಕೀರ್ತಿ.
ಹಾಂ, ಓಟಿ ಕೊಡಿ, ಬ್ಯಾಲೆಟ್ ಕೊಡಿ.
ಬೀಪ್ ಸೌಂಡ್ ಕೊಡು ಕೇಳಬೇಕು ವೋಟ್ ಆದ್ಮೇಲೆ.
ನೆಕ್ಸ್ಟ್ ಬಂದು ಬಿಡು, ಒಳಗಡೆ ಬಾ.
ಕಿರಣ್. ಗೋಕುಲ್. ಪವನ್, ನಿಮ್ಮನ್ನು ಮತ್ತೆ ಹಾಕ್ತೇನೆ.
ಪೊಲೀಸ್ ಆಫೀಸರ್.
ಅವರಲ್ಲಿ ರತಿ ಟೀಚರ್ ಇಲ್ಲ ಹೋದ್ರು.
ಅವ್ರು ಬ್ಯಾಂಕಿಗೆ ಹೋದ್ರು.
ಓ.
ಪವನ್.
ಲೆಕ್ಕಾಚಾರಕ್ಕೆ ಹಾಕಿ ಅವರನ್ನು.
ನಾನು ಎಷ್ಟು ಅದೇ ಹಾಗೆ ಮಾಡಬೇಕು.
ಕೌಂಟಿಂಗ್ ಕೌಂಟಿಂಗ್ ಅವರನ್ನು ಹಾಕಿ.
ಪ್ರತೀಕ್ಷಾ. ರಮ್ಯಾ.
ಅದು ಬ್ಯಾಲೆಟ್ ಹತ್ರ ಒಂದು ತೆಗಿಪ್ಪ, ಇದ್ರ ಹತ್ರ, ಮೆಷಿನ್ ಹತ್ರ.
ರಮ್ಯಾ.
ಅದು ಬ್ಯಾಲೆಟ್ ಒತ್ತೋದನ್ನ ತೆಗಿ.
ಹ್ಮ್. ಇರು ಇರು, ಒಂದಾಗ್ಲಿ.
ಹಾಂ, ಹೋಗುವ, ನೀ ಹೋಗು. ಹ್ಞೂ, ಈ ಕಡೆ ಬಾ.
ಹ್ಮ್.
ಅವಳು ಓಟ್ ಮಾಡಿ.
ಸಂದೀಪ್. ಅಮೀನ್ ಮತ್ತು ಚರಣ್ ಬಾಕಿ ಇದೆ, ಬನ್ ಬರಬೇಕು ಎಲ್ಲ ಆದ್ಮೇಲೆ.
ಅಮೀನು, ಫೋಟೋ ತೆಗಿತಿದ್ಯಾ, ವಿಡಿಯೋ ಮಾಡ್ತಿದ್ಯಾ?
ಬೇಕು.
ಎಲ್ಲಾರ್ದು ಬೇಡ, ಒಂದು ಕೆಲವು.
ಹ್ಞೂ, ಸಾಕು ಮಗ. ಅಲ್ಲಿ ಅಲ್ಲಿ ಇದು ತೋರಿಸ್ಕೊಂಡು ತೆಗೆದ್ರ.